ಏ
ಇಲ್ಲಿ ದಣಿ ಗಿಣಿ ಯಾರು ಇಲ್ಲ, ಇಲ್ಲಿ ಇರೋದು ಒನ್ ಅಂಡ್ ಓನ್ಲಿ ಕೆಂಪಿ ಮಾತ್ರ.
ಏನ್ ಕೆಂಪಕ್ಕ, ಮಾದೇ ಸಣ್ಣ ಮನೆಯಿಂದ ಮಳ್ಳಿ ಮೀನ್ ಬರಂಗ್ ಬರ್ತಾ ಇದೀಯಾ?
ಲೇ, ಇಷ್ಟು ದಿನ ಬರೀ ಕೆಂಪಿ ಕೆಂಪಿ ಅಂತ ಕರೀತಾ ಇದ್ದವನು ಇವತ್ತು ಕೆಂಪಕ್ಕ ಅಂತ ಕರೀತಾ ಇದೆಯಲ್ಲ.
ಸಮಾಚಾರ
ಲೇ, ನಿನಗೇನೋ ಬಂದಿರೋದು ವಾಂತಿ ಬೇದಿ.
ಏನ್ ಕೆಂಪಕ್ಕ, ನನಗ್ ವಾಂತಿ ಬೇದಿ ಕರ್ದ್ಬಿಟ್ಟು ನೀನೇ ವಾಂತಿ ಮಾಡ್ಕೊತಾ ಇದೀಯಲ್ಲ? ಏನ್ ತಂಗ್ಳು ಬೆಂಗ್ಳು ಏನಾದ್ರೂ ತಿಂದ?
ಇಲ್ಲಪ್ಪ, ದಣಿಗಳು ಹೇಳಿದರೆ ತಂಗ್ಳೆಲ್ಲ ತಿಂದ್ರೆ ಗ್ಲಾಮರ್ ಹಾಳಾಗ್ಬಿಡುತ್ತೆ ಅಂತ, ಅದಕ್ಕೆ ಬರೀ ಬಿಸಿದೇ ತಿಂತಾ ಇರೋದು.
ಎಲ್ಲ ಪಿತ್ತದ ವಾಂತಿ ಇರ್ಬೇಕು ನಿನಗೆ.
ಇದು ಪಿತ್ತದ ವಾಂತಿ ಅಲ್ಲ.
ಮತ್ತೆ
ನನ್ಗೀಗ ನನ್ಗೀಗ ಮೂರ್ ತಿಂಗಳು ಬಿತ್ತು.
ಹಾ
ಲೋ ತೀಟೆ, ಲೋ ತೀಟೆ, ಹೊಸ ಸಿನಿಮಾ ಬಂದಿದೆ. ಲೋ ತೀಟೆ, ಲೋ ತೀಟೆ, ಹೊಸ ಸಿನಿಮಾ ಬಂದಿದೆ, ಹೋಗಿ ನೋಡ್ಕೊಂಡು ಉಣ್ಕ ತಿನ್ಕೊಂಡ್ ಚೆನ್ನಾಗ್ ಬರೋಣ ಅಂದ್ರ ಇಲ್ಲಿ ಕೆ ಕೆಂಪಿನ ಬಲೆಗೆ ಹಾಕೊಂಡು ನನಗೆ ಮೋಸ ಮಾಡ್ಬೇಕು ಅನ್ಕೊಂಡಿದೀಯಾ?
ಪುಕ್ಸಾಟೆ ನೋ ಪುಕ್ಸಾಟೆ, ವಾಂತಿ ವಾಂತಿ ಮೂರ್ ತಿಂಗಳು ಮೂರ್ ತಿಂಗಳು.
ಆ ವಾಂತ್ಯ ನಿನಗೆ ಮೂರ್ ತಿಂಗಳ? ಈ ಪ್ರಪಂಚದಲ್ಲಿ ಗಂಡಸ್ರೆಲ್ಲಾರು ಬಸ್ರಾಗೋದುಂಟಪ್ಪ. ಇದ್ರು ಇರ್ಬೋದು, ಇದು ಮೊದ್ಲೇ ಕಲಿಯುಗ. ಮೊನ್ನೆ ಟಿವಿಲಿ ತೋರಿಸ್ತಾ ಇದ್ರು.
ಪುಕ್ಸಟ್ಟೆ ಬಸ್ರಾಗಿರೋದು ತೀಟೆ ಅಲ್ಲ, ಬಸ್ರಾಗಿರೋದು ನಾನು
ನೀನಾ?
ಅಲ್ಲ, ಬಸ್ರಾಗಿರೋದು ನಾನು. ಇವೆರಡು ಯಾಕೆ ಇಲಾಖೆಯ ಸಬ್ಬಿದೋದ ನಿಂಗ್ ಬಿದೋಯ್ತಾವಲ್ಲ?
ಹೇಳೋ ಮೇಕೆ ಪುಕ್ಸಾಟೆ ಹೇಳೋ ಮೇಕೆ ಹೇಳೋ ಪುಕ್ಸಟೆ.
ಯಾಕೋ ಹಿಂಗೆ ದಡಾರ್ ಅಂತ ಬಿದೋದೆ?
ಲೇ ಊರ್ ಬಸ್ವಿ, ಇರೋದ್ ಮೂರ್ ಜನ.
ಏ ಊರ್ ಬಸ್ವಿ, ಇರೋರ್ ಮೂರ್ ಜನ, ನೀ ಯಾರಿಗ್ ಬಸ್ರಿ ಆಗಿದೀಯ ಯಾರಿಗ್ ಗೊತ್ತೇ?
ಮೂರ್ ಜನ ಅಲ್ಲ, ನಾಲ್ಕ್ ಜನ.
ಅದ್ಯಾರಲ್ಲ ಪುಕ್ಸಟೆ?
ಒಂದು ಬಡ್ಡಿ ಬಂಗಾರಪ್ಪ,
ಒಂದು
ಎರಡು ತೀಟೆ ಸುಬ್ಬ ಅಂದ್ರೆ ನೀನು.
ನಾನ್ ಮುಟ್ಟೆ ಇಲ್ಲ ಪಳ್ಳ.
ಆ ತಪ್ಪು
ಮಾದೇಶ, ನಾಲ್ಕು ಪುಕ್ಸಟ್ಟೆ ಅಂದ್ರೆ ನಾನು ನಾನಂತೂ ಅಲ್ವೇ ಅಲ್ಲ ಕಣಪ್ಪ.
ಆ ಮೆತ್ ಮೆತ್ತಗ್ ಮೆತ್ ಮೆತ್ತಗ್ ಇಬ್ರು ತಪ್ಕೊಂಡ್ ತಪ್ಕೊಂಡ್ ಆಡ್ಬಿಟ್ಟು ನಾನಲ್ಲಪ್ಪ ನಾನಲ್ಲಪ್ಪ ಅಂತಿದ್ದೀರಾ?
ಈ ನಾಲ್ಕು
ನಿಮ್ಮಿಬ್ರಿಗೂ ದಾರಿ ನಾನ್ ತೋರಿಸ್ಲಾ?
ಹಂಗೆ ಮೈಕೈ ಸಾವ್ರ್ಕೊಂಡಷ್ಟೇ ನಾನಂತಲ್ವೇ ಅಲ್ಲಪ್ಪ.
ಆಯ್ತು, ನಿಮ್ಮಿಬ್ರಿಗೂ ದಾರಿ ನಾನ್ ತೋರಿಸ್ಲಾ ಅಂತ.
ಬೇಡ ಬೇಡ ಕೆಂಪಕ್ಕ, ಯಾರೋ ಹಾಕಿರೋ ಬಿತ್ತನಕ್ಕೆ ನಾವು ಜವಾಬ್ದಾರ ಆಗಲ್ಲ. ಅದೇನೇ ಇದ್ರುವೆ ಆ ಬಡ್ಡಿ ಬಂಗಾರಪ್ಪಂದೇ ಕೆಲ್ಸ.
ಯಾವ್ದ್ಲಾ ಬಿತ್ತೆ ಬಿತ್ನೆ ಏನ್ ಕತೆ?
ಕಮಾನ್. ದಣಿ ಕೆಂಪಿ ಬಸ್ರಾಗವಳೆ, ಅದಕ್ಕೆ ನೀವೇ ಕಾರಣ.
ಆ
ದಣೆ ದಣೆ ಎದ್ದೇಳೆ ದಣೆ.
ಇದ್ದಿದ್ದೊಂದ್ ಮುದಿ ಮೋಟ್ ಮರ ಇದು ಬಿದ್ದೋಯ್ತಲ್ಲ.
ಅಲ್ಲ ನಿಮ್ಮ
ನಿಮ್ಮ ಅಜ್ಜಿ ಹೊಟ್ಟೆ ಕಡಿಯ ಶಿವನೇ ಶಂಭುಲಿಂಗ.
ದಣಿ ಕೆಂಪಿ ಬಸ್ರಾಗವಳೆ ಅಂದ್ರೆ ನಿಮ್ಗೆ ತಲೆ ತಿರುಗುತ್ತಾ?
ಲೇ ತಲೆ ಗಿರ ಗಿರ ಅಂತ ಇದೆ, ಮುಟ್ನಿಲ್ಲ ತಟ್ನಿಲ್ಲ, ತಕದಿಮೆ ನಡಿನಿಲ್ಲ, ಇದೆಲ್ಲ ಹೇಗಾಯ್ತು?
ಕೆಂಪಿ ಕಾಣುತ್ತೆ.
ಕೆಂಪೆ ಇದಕ್ಕ ಕಾರಣ ತೀಟೇನಾ
ನಾನಂತೂ ಅಲ್ವೇ ಅಲ್ಲಪ್ಪ.
ಇಲ್ಲ ಪುಕ್ಷಟೇನ?
ನಾನಂತೂ ಅಲ್ವೇ ಅಲ್ಲಪ್ಪ. ನಮ್ಮನ್ನಂದ್ರೆ ಸುಮ್ಮನೆ ಇರಕ್ಕಿಲ್ಲ. ಇಂಥ ನಾವು ತುಂಬಾ ಒಳ್ಳೆಯ ಜನ, ನೀವು ನಮ್ಮನ್ನ ಕಾರಣ ಮಾಡಬೇಡಿ.
ಅಲ್ಲ ದಣಿ, ಯಾರೋ ಉತ್ತಿರೋ ಹೊಲಕ್ಕೆ, ಯಾರೋ ಬಿತ್ತನೆ ಹಾಕಿರೋ ಹೊಲಕ್ಕೆ ನಾವು ಜವಾಬ್ದಾರ ಆಗಲ್ಲ ದಣಿ. ಅದೇನೇ ಇದ್ರುವೆ ನಿಮ್ ನಿಮ್ಮಂತೆವ್ರದೇ ಕಸರತ್ತು.
ಲೋ ನೀನ್ ಅಜ್ಜಿ ಹೊಟ್ಟೆ ಕಡಿಯ, ನಾವು ನಾವು ಕೊಚ್ಚಾಡ್ತಾ ಇದ್ದೀವಿ, ಇವಳು ಏನು ಕಾಣದ ಗುಮ್ಮನಾಗೆ ನಿಂತವಳಲ್ಲ. ಏಳು ಕೆಂಪೆ, ಧೈರ್ಯವಾಗಿ ಹೇಳು, ಅವರ ಕೈಯಲ್ಲೇ
ಯಾರು ಅಂತ ಹೇಳಿ ದಣಿ, ಇರಿ ದಣಿ, ಯಾರು ಅಂತ ಹೇಳಿ.
ತಾಲಿ ಕಟ್ಟಿಸ್ತೇನೆ.
ಖಾಲಿ ಬಿದ್ದಿರೋ ಗದ್ದೆಗೆ ನಾನ್ ನಾಟಿ ಹಾಕ್ತೀನಿ ನಾನ್ ನಾಟಿ ಹಾಕ್ತೀನಿ ಅಂತ ಒಬ್ರ ಮೇಲೆ ಒಬ್ರು ಬಂದ್ ಬಿದ್ರಿ. ಯಾರು ಹಾಕ್ಬಿಟ್ಟು ಹೋದ್ರು ಗೊತ್ತೇ ಆಗ್ಲಿಲ್ಲ.
ಹಿಂಗ ನುಲಿಬೇಡ, ನೊಂದು ನೊಂದು ಎಷ್ಟಾಗ ಎಷ್ಟ್ ಮನೆ ಹಾಳು ಮಾಡಿದೀಯ.
ಯಾರೋ ಗೊತ್ತಿಲ್ಲ ಅಂತೀಯ. ನಾಲ್ಕು ಜನ ತಿರುಗಾಡೋ ರಸ್ತೆಲಿ ಒಂದ್ ಗರ್ಕೆ ಹುಲ್ಲು ಹುಟ್ಟಲ್ಲ ಅಂತಂದ್ರೆ ನೀ ಯಾರು ಬಸ್ಸಾಗಿದೀಯಾ?
ನೀನೆ
ಮಾತಾಡ್ತಾ ಇಲ್ಲಪ್ಪ.
ದಣಿ, ಇವಳು ಯಾಕೋ ಬಾಯಿ ಬಿಡ್ತಾ ಇಲ್ಲ ದಣಿ.
ನೀನೇ ಬಾ ಹೋಗಣ.
ನನ್ಗೆ ಯಾಕೋ ನಿಮ್ಮ ಮೇಲೆ ಅನುಮಾನ.
ಆತ ನಿಂತ
ನೀವೇ ಶ್ರೀಮಂತ ಮಾಡಿ ನಿಮ್ಗೆ ಕಟ್ಬಿಡ್ತೀವಿ ದಣಿ.
ಶಿವನೇ ಶಂಭುಲಿಂಗ, ಇದೊಳ್ಳೆ ಗ್ರಾಚಾರ ಬಂತಲ್ಲಪ್ಪ. ಕೆಂಪೆ ಯಾರ ತಲೆ ಬೋಳ್ಸಿ ಯಾರ ಮೇಲೆ ಗೂಬ ಕೂರಿಸ್ಬೇಕಂತ ಇದ್ದೀಯಾ?
ತೀಟೆ ಇಲ್ಲ ನೀನು ಇಲ್ಲ ನಾನು ಕಟ್ಕೊಂಡ್ ಸಂಸಾರ ಮಾಡಿದ್ರೆ ಈ ತಾಪತ್ರೆ ಬರ್ತಿತ್ತಾ?
ನಾನು ಆಗ್ಲೇ ಕೇಳ್ದಿ ಕಣ್ಲ ತೀಟೆ,
ಊಟೆ
ನೀನೇ ಕಮ್ಮುದ ತೀಟೆ ಅವನ್ ಪುಕ್ಸಟ್ಟೆ.
ಪುಕ್ಸಟೆ ನಾನಂತ ಅಲ್ವೇ ಅಲ್ಲ.
ಇವ್ರ ಹೊಟ್ಟೆ ನೋಡ್ರೆ ನಮ್ ತಿಮ್ಮಪ್ಪನ್ ಬೆಟ್ಟ ತರ ಬೆಳ್ಕೊಂಡಿದೆ.
ಅಯ್ಯಯ್ಯೋ, ನನಗೆ ಮೂರ್ ತಿಂಗಳಾದ್ರೂ ನನ್ ಮಗುಗೆ ಅಪ್ಪ ಯಾರು ಅಂತಾನೆ ಗೊತ್ತಾಗ್ತಾ ಇಲ್ವಲ್ಲ ಶಿವನೇ. ಏನ ಏನ
ಯಾವ ತರ ಮಾಡ್ತಾವ ಯಾವ ತರ ಮಾಡ್ತಾವ ಆ
ಆತ್ರು ಗೆಟ್ಟ ಆಂಜನ ಮಾಡ್ಕೊಬಿಟ್ಟು ಈ ನಾನಲ್ಲ ನಾನಲ್ಲ ಅಂದ್ರೆ ಏನ್ ದಣಿ?
ಗಂಡು ಹಿಂಗ
ನೀವ್ ಹೇಳ್ತಾ ಇದ್ರಲ್ಲ ದಣಿ, ಗಂಡು ಒಂದು ನಾಣ್ಯದ ಎರಡು ಮುಖ ಇದ್ದಂಗೆ ಅಂತ. ನೀ ಎಲ್ಲ ನಿಮ್ದೇ ದಣಿ, ಇದು ನಿಮ್ದೇ ಕೆಲ್ಸ.
ಶಿವನೇ ಶಂಭುಲಿಂಗ, ಸುತ್ತಿ ಬಳಸಿ ನನಗೆ ಕಟ್ಟಬೇಕು ಅಂತ ನಿಂತಾರಲ್ಲ.
ಆ ತಂಗಮ್ಮ
ಆ ತಂಗಮ್ಮ,
ತಂಗಿನ ನಿಮ್ ತಂಗಿ ನಾಟಕ ನೋಡಕ್ ಬಂದವಳ ಎಲ್ಲೋಳೆ?
ನೀನೇ ನನ್ನ ತಂಗಮ್ಮ ಅಲ್ವಾ?
ನಾನು ನಿಮ್ ತಂಗಿನ ಮಾಡೋದೆಲ್ಲ ಚೆನ್ನ ಮಾಡ್ಬಿಟ್ಟು ಈಗ ತಂಗಿ ಅಂತವ್ರೆ.
ಓ ಮತ್ತೆ ಅಳ್ಬೇಡ ತಂಗಮ್ಮ, ನಿನ್ಗೆ ಮದುವೆ ಮಾಡೇ ಮಾಡಿಸ್ತೇನೆ.
ತಂಗಮ್ಮ ಅನ್ಬಿಟ್ರೆ ಗುದ್ದು ಬಿಡ್ತೀನಿ ಹಂಗೆ. ಊದ್ರು ಬರ್ದಲ್ಲ ಇಲ್ಲ ಉದ್ರೋಗ್ಬೇಕು ನಿಂಗೆ.
ಇಲ್ಲ ತೀಟೆ ಬೇಕೋ,
ಹ್ಮ್ ಹ್ಮ್
ಇಲ್ಲ ಈ ಪುಕ್ಸಟೆ ಬೇಕಾ?
ನಂಗೆ ನೀನೇ ಬೇಕು.
ನಮ್ಮಿಬ್ಬರನ್ನ ಬಿಟ್ಟು ನೀವೇ ಕಟ್ಕೊಳ್ಳಿ.
ಹ್ಮ್, ಅವರೇ ಬೇಕು.
ನೀವೆಂತ ಕಚ್ಚಾಡ್ಕಂತ ನಮಗ್ ಗೊತ್ತಿಲ್ವಾ?
ಹ್ಮ್
ಹೆಂಗೋ ನಾಲ್ಕು ಜನನ ನೆಮ್ಸಿ ಮೋಸ ಮಾಡಿ ಸಾಯಿಸಿದೀರ.
ಹ್ಮ್
ಇವಳನ್ನ ಐದನೇ ಅನ್ಕೊಂಡು ಕಟ್ಕೊಳ್ಳಿ.
ಹ್ಮ್
ಇಲ್ಲ ಅಂದ್ರೆ ನಾವೆಲ್ಲ ನಾವೆಲ್ಲ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಕೆಂಪಿನ ನೆಮ್ಸಿ ಬಸ್ರು ಮಾಡಿದೀರಾ ಅಂತ ಹೇಳ್ಬೇಕಾಗತ್ತೆ.
ಹ್ಮ್ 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 ಹಾ
ಅಯ್ಯೋ ನೀನ್ ಅಜ್ಜಿ ಹೊಟ್ಟೆ ಕಡಿಯ, ಇದು ಬೇರೆ ತಲೆನೋವು ತಂದು ಮಡಗಿದ್ರ.
ಕೆಂಪೆ, ನಿನಗೆ ಬರಬಾರ್ದು ಬರ, ನೀನ್ ಹೇಗಿದ್ ಬಿದ್ದು ಸಾಯ.
ನನಗೆ ಯಾವ ನನ್ಗೆ ಯಾವ ಶಾಪನೂ ತಟ್ಟುದಿಲ್ಲ.
ಜಗತ್ನಲ್ಲಿ ಯಾರು ಗಂಡಸೇ ಸಿಗ್ಲಿಲ್ವಾ ನಿಂಗೆ?
ಇಲ್ಲ, ಎಲ್ಲ ಮನಿಕೊಬಿಟ್ಟವ್ರಲ್ಲ,
ನಾನೂರೈವತ್ತಡಿ ಬೋರಿಂದ ನೀರ್ನೇ ತೆಗೆಯಕ್ಕಾಗದೆ ಇರೋದು ಇದೆಲ್ಲ ಹೇಗಾಯ್ತು?
ಎಲ್ಲೋ ಅನುಗ್ತಿತ್ತಲ್ಲ, ಅಲ್ಲೇ ಆಗ್ಬಿಟ್ಟಿರ್ಬೇಕು ಬಿಡಿ.
ಅಯ್ಯೋ ಶಿವನೇ ಶಂಭುಲಿಂಗ.
ಅಳ್ಬೇಡಿ ದಣೆ, ನಾನಿಲ್ವಾ ನಾನೂರೈವತ್ತಡಿ ಬೋರೇನೋ ಎಂಟ್ನೂರೈವತ್ತಡಿ ಬೋರಿಂದ ಬೇಕಾದ್ರೂ ನೀರ್ನ ಎತ್ತಿ ಎಸ್ಬಿಡ್ತೀನಿ ದಣೆ.
ಅಯ್ಯ, ನೀನ್ ಹಿಂಗೆ ಬಿಟ್ಟು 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 ಎಸಿತಾ ಇದ್ರೆ ಬೇರೆ ಯಾವನಾದ್ರೂ ಬಂದು ಸಿಗಾಕ್ಬಿಡ್ತಾನಷ್ಟೇ.
ಆಯ್ತು, ನಾನೇ ಮದುವೆ ಆಗ್ತೀನಿ.
ಅಂತೂ ಇಂತೂ ಕೆಂಪಕ್ಕನ ಮದ್ವೆ ಫಿಕ್ಸ್ ಆಯ್ತು. ಕೆಂಪಕ್ಕ, ನಿನ್ ಮದ್ವೆ ಯಾವಾಗ?
ಆ ಮತ್ತೆ ನನ್ಗೆ ಒಂದೇ ಒಂದು ಆಸೆ, ಆ ನನ್ ಮಗು ನನ್ ಮದ್ವೆ ನೋಡ್ಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಮಗು ಹುಟ್ಟಿದ್ಮೇಲೆ ಮದ್ವೆ ಮಾಡ್ಕೋತೀನಿ ನಾನು. ನೀನು ಬೇಗ ಮನೆ ಸೇರ್ಕೊ.
ಬೇಗ ಮನೆ ಸೇರ್ಕ ಆಯ್ತು.
ಆಯ್ತು, ಚೆನ್ನಾಗಿ ಉಂಡು ತಿಂದು ಡುಮ್ ಡುಮ್ಮಕ್ಕಾಗಿ ಬೇಗ ಮಗುನ ಎತ್ಕೊಟ್ಬಿಡ್ತೀನಿ. ಏನಂದ್ರೆ ಬರ್ಲಾ?
ಹಾ ಶಿವನೇ ಶಂಭುಲಿಂಗ.
ಹೇಳೋದಕ್ಕೂ ಕೇಳೋದಕ್ಕೂ ಸಮಯವಲ್ಲ, ಸುಮ್ಮನೆ ನಡ್ರಿ ದಣೆ.
ಬನ್ನಿ ದಣಿ, ಬನ್ನಿ ಬನ್ನಿ.